ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು vaidya shree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ದಿನ ಉರಿ ಮೂತ್ರದ ಸಮಸ್ಯೆ, urinary tract infection, urine infection ಇಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ಈ ಮೂತ್ರ ತಡೆದು ತಡೆದು ಬರ್ತಾ ಇದೆ, ಸರಿಯಾಗಿ ನಮಗೆ ಮೂತ್ರ ಹೋದಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ, ತುಂಬ ಮೂತ್ರ ಮಾಡೋ ಸಂದರ್ಭದಲ್ಲಿ ನೋವು ಆಗ್ತಾ ಇದೆ ಅಂದರೆ ಅದನ್ನು ಯೂರಿನ್ ಇನ್ಫೆಕ್ಷನ್ ಅಂತ ಕರೀತಾರೆ. ಆದರೆ ಆ ಸಮಸ್ಯೆ ಬರಲಿಕ್ಕೆ ಕಾರಣ ಅಂತ ಹೇಳಿದರೆ, ನಾವು ಆಹಾರದಲ್ಲಿ ಹೆಚ್ಚು ಮಸಾಲೆ ಪದಾರ್ಥಗಳನ್ನು, ಪಿತ್ತ ವೃದ್ಧಿ ಮಾಡ್ತಕ್ಕಂಥ ಖಾರದ ಪದಾರ್ಥಗಳನ್ನು, ಜಂಕ್ ಫುಡ್ಗಳನ್ನು, ಫಾಸ್ಟ್ ಫುಡ್ಗಳನ್ನು ತಿನ್ನೋದು ಹಾಗೂ ದುಶ್ಚಟಗಳನ್ನು ಮಾಡೋದು ಕೂಡ ಇದಕ್ಕೆ ಪ್ರಧಾನವಾಗಿರ್ತಕ್ಕಂಥ ಕಾರಣಗಳಾಗ್ತವೆ. ಹಾಗಾಗಿ ಈ ತಪ್ಪುಗಳನ್ನು ನಾವು ಬಿಡಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ನಾವು ಸಮರ್ಪಕವಾಗಿ ಸೇವನೆ ಮಾಡ್ತಾ ಶರೀರ ತಂಪಾಗಲಿಕ್ಕೆ ನಾವು ರಾಗಿ ಗಂಜಿ ಮತ್ತು ಮಜ್ಜಿಗೆ, ಬಾರ್ಲಿ ಗಂಜಿ ಮತ್ತು ಮಜ್ಜಿಗೆ ಹಾಗೂ ಜೋಳದ ನುಚ್ಚು ಮಜ್ಜಿಗೆ ಈ ರೀತಿ ಒಂದು ಆಹಾರಗಳನ್ನು ಸೇವನೆ ಮಾಡಬೇಕು. ಎಳೆನೀರನ್ನು ಸೇವನೆ ಮಾಡಬೇಕು. ಇದರ ಜೊತೆಗೆ ಈ ಒಂದು ಆಹಾರ ಕ್ರಮದ ಜೊತೆಗೆ ಒಂದಿಷ್ಟು ಮನೆ ಮದ್ದನ್ನು ಕೂಡ ಮಾಡ್ಕೊಳ್ಳೋದ್ರಿಂದ ನೀವು ಯೂರಿನ್ ಇನ್ಫೆಕ್ಷನ್ ಸಮಸ್ಯೆಯಿಂದ ಬಚಾವಾಗ್ಬೋದು. ಇಲ್ಲಾಂದರೆ ಸಣ್ಣದಾಗಿ ಶುರುವಾಗಿರ್ತಕ್ಕಂಥ ಯೂರಿನ್ ಇನ್ಫೆಕ್ಷನು ಹೆಚ್ಚಾದಾಗ ನಮ್ಮ ಕಿಡ್ನಿ ಜೀವಕೋಶಗಳು, ನೆಫ್ರಾನ್ಸ್ಗಳು ಜಿ ಡಿಜನ್ರೇಷನ್ ಆಗಿ ಅದರಿಂದ blood urea, uric acid, creatinine ಜಾಸ್ತಿಯಾಗಿ ಕಂಪ್ಲೀಟಾಗಿ ಕಿಡ್ನಿ ಫೇಲ್ ಆಯಿತು ಅಂದರೆ ನಾವು ಬದುಕಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಕಿಡ್ನಿ ಒಂದು ಸರಿ ಫೇಲ್ ಆಯಿತು ಅಂದರೆ ಅವರ ಆಯಸ್ಸು ಮ್ಯಾಕ್ಸಿಮಮ್ ಐದರಿಂದ ಹತ್ತು ವರ್ಷ. ಕೆಲವರಂತೂ ಕಿಡ್ನಿ ಫೇಲಾಗಿ ಈ ಶುಗರಿಂದ ಏನಾದರೂ ತೊಂದರೆ ಆಯಿತು, ಕಿಡ್ನಿ ಫೇಲ್ ಆಯಿತು ಅಂದರೆ ಒಂದೇ ವರ್ಷಕ್ಕೆ ಜೀವ ಕಳ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಎದುರಾಗ್ತದೆ. ಅದಕ್ಕೆ ಈ ಸಮಸ್ಯೆಯಿಂದ ನಾವು ಪಾರಾಗಬೇಕು ಅಂತ ಹೇಳಿದರೆ ನಾವೇನು ಮಾಡಬೇಕು ಅಂತ ಹೇಳಿದರೆ, ಪ್ರಾರಂಭಿಕ ಹಂತದಲ್ಲೇ ಈ ಥರ ಯೂರಿನ್ ಇನ್ಫೆಕ್ಷನು, ಮೂತ್ರ ತಡೆದು ಬರ್ತಕ್ಕಂಥದ್ದು, ತಡೆ ಮೂತ್ರದ ಸಮಸ್ಯೆ ಹಾಗೂ ಅಲ್ಲಿ ಒಳಗಡೆ ಏನಾದರೂ ಬ್ಲ್ಯಾಡರಲ್ಲಿ ಸಮಸ್ಯೆ ಆಗಿದ್ದರೆ ಅಂಥ ಸಮಸ್ಯೆಗಳನ್ನು ನಾವು ತಕ್ಷಣಕ್ಕೆ ಪತ್ತೆ ಹಚ್ಚಿ, ಅಂದರೆ ಆ ಸಮಸ್ಯೆ ಶುರುವಾದ ತಕ್ಷಣವೇ ನಾವು ಅದಕ್ಕೆ ಪರಿಹಾರವನ್ನು ಕಂಡುಕೊಂಡ್ರೆ ಮುಂದೆ ಅದರಿಂದ ಅಪಾಯಗಳು ಎದುರಾಗೋದಿಲ್ಲ. ಹಾಗಿದ್ರೆ ಈ ಸಮಸ್ಯೆಗೆ ನಾವು ಯಾವ ರೀತಿ ಪರಿಹಾರ ಕಂಡುಕೊಳ್ಬೋದು ಅಂತ ಹೇಳಿದರೆ, ನಮ್ಮ ಮನೆಯ ಅಕ್ಕಪಕ್ಕನೇ ಸಿಗ್ತಕ್ಕಂಥ ಕೆಲವೊಂದಿಷ್ಟು ವಸ್ತುಗಳಿಂದ ಆ ಒಂದು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೋದು. ಯಾವುದಂದರೆ ನೆಗ್ಗಿಲು ಮುಳ್ಳು. ಅದನ್ನು ಆಯುರ್ವೇದದಲ್ಲಿ ಗೋಕ್ಷುರ ಅಂತ ಕರೀತಾರೆ. ಆ ನೆಗ್ಗಿಲು ಮುಳ್ಳನ್ನು ತೆಗೆದುಕೊಂಡು ಬಂದು ಒಂದು ಚಮಚದಷ್ಟು ಏನು ಮಾಡಿ ಅದನ್ನು ಜಜ್ಜಿ ಪುಡಿ ಮಾಡಿ ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಅದ್ರ ಪ್ರತಿದಿನ ಅದನ್ನು ಒಂದೊಂದು ಚಮಚ ಜಜ್ಜಿ ಪುಡಿ ಮಾಡ್ಕೊಳ್ಳಿ. ಅದರ ಜೊತೆಗೆ ಪುನರ್ನವಾದ ಕ್ವಾತ ಚೂರ್ಣ ಅಂತ ಸಿಗುತ್ತೆ ಆಯುರ್ವೇದ ಅಂಗಡಿಗಳಲ್ಲಿ ಅಥವಾ ಗ್ರಂಥಿಗೆ ಅಂಗಡಿಯಲ್ಲಿ, ಅದನ್ನು ತಗೊಂಬನ್ನಿ. ಅಥವಾ ಪುನರ್ನವ ನಿಮ್ಮ ಮನೆ ಸುತ್ತಮುತ್ತ ಬೆಳೆದಿರುತ್ತೆ, ಹಸಿದು ಸಿಕ್ಕರೆ ಅದು ಒಳ್ಳೆಯದು. ಎರಡರಲ್ಲಿ ಒಂದು ಹಾಕಿ, ಹಸಿ ಸಿಕ್ಕರೆ ಭಾಳ ಒಳ್ಳೆಯದು, ಇಲ್ಲಾಂದರೆ ಅಂಗಡಿಗಳಲ್ಲಿ ಪುನರ್ನವ ಕ್ವಾತ ಚೂರ್ಣ ಸಿಗ್ತದೆ, ಅದನ್ನೊಂದು ಚಮಚ ಹಾಕಿ. ಇವೆರಡನ್ನು ಹಾಕಿ ನೀವು ಅದನ್ನೇನು ಮಾಡಬೇಕಂದ್ರೆ ಎರಡು ಗ್ಲಾಸ್ ಹಾಲಿನಲ್ಲಿ ಕುದಿಸ್ಬೇಕು. ಎರಡು ಗ್ಲಾಸ್ ಹಾಲಿನಲ್ಲಿ ಕುದಿಸ್ಬೇಕು. ಅದು ಕುದ್ದು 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 ಒಂದು ಗ್ಲಾಸ್ಗೆ ಇಳಿಬೇಕು. ಅದನ್ನು ಸೋಸಿ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆರು ಗಂಟೆಗೆ ಸೇವನೆ ಮಾಡೋದ್ರಿಂದ ನಿಮ್ಮ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳನ್ನು ಗುಣ ಮಾಡಿ ಪಡಿಸ್ಕೊಳ್ಳೋದ್ರ ಮೂಲಕ ಆ ಒಂದು ಉರಿ ಮೂತ್ರದ ಸಮಸ್ಯೆ, ತಡೆ ಮೂತ್ರದ ಸಮಸ್ಯೆಗೆ ತಾವು ಪರಿಹಾರವನ್ನು ಕಂಡುಕೊಳ್ಬೋದು. ಇದನ್ನು ಎಷ್ಟು ದಿವಸ ಮಾಡ್ಬೋದು ಅಂದರೆ ಒಂದು ಇಪ್ಪತ್ತೊಂದು ದಿವಸ ಮಾಡ್ಬೋದು. ಹೆಚ್ಚಿಗೆ ಅಂದರೆ ಒಂದು ಒಂದೂವರೆ ತಿಂಗಳವರೆಗೆ ಮಾಡ್ಬೋದು. ಇದರ ಪ್ರಯೋಜನವನ್ನು ನೀವು ಸರಿಯಾಗಿ ಪಡ್ಕೊಳ್ಬೇಕು ಅಂತ ಹೇಳಿದರೆ ಕುದಿಸುವ ಕ್ರಮವನ್ನು ನೀವು ಸರಿಯಾಗಿ ಮಾಡಬೇಕು. ಜಾಸ್ತಿ ಜೋರಾಗಿಟ್ಟು ಒಲೆ ಇಟ್ಟು ಕುದಿಸಬಾರ್ದು, ಸಿಮ್ಮಲ್ಲಿಟ್ಟು ಈ ಕಷಾಯಗಳನ್ನ ಕುದಿಸೋದನ್ನು ನೀವು ಸರಿಯಾಗಿ ತಿಳ್ಕೊಬೇಕು. ಇಷ್ಟು ಮಾಡೋದ್ರಿಂದ ನಿಮ್ಮ ಆ ಒಂದು ಮೂತ್ರದ ಸಮಸ್ಯೆಗಳು, ಮೂತ್ರನಾಳದ ಸಮಸ್ಯೆಗಳನ್ನು ತಾವು ಗುಣಪಡಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ನನ್ನ ಪೇಜ್ ಇದೆ, ಅಲ್ಲೂ ಫಾಲೋ ಮಾಡ್ಬೋದು. ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಬೇಕು. ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಅಲ್ಲಿ ಯೋಗ, ಆಯುರ್ವೇದದ ಮನೆಮದ್ದುಗಳು, ಆಹಾರ ಪದ್ಧತಿ, ಜೀವನ ಕ್ರಮವನ್ನು ಸಂಪೂರ್ಣವಾಗಿ ಆರೋಗ್ಯವಾಗಿ ಬದುಕಲಿಕ್ಕೆ ಏನೆಲ್ಲ ನಾವು ಜೀವನವನ್ನು ಪರಿವರ್ತನೆ ಮಾಡಿಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿಕೊಡ್ತೇವೆ. ಆ ಒಂದು ಶಿಬಿರದ ಒಂದು ಸಮರ್ಪಕವಾಗಿರ್ತಕ್ಕಂಥ ವಿಚಾರಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ತಮಗೆ ಆಸ್ಪತ್ರೆ ಅವಶ್ಯಕತೆಯೂ ಬರೋದಿಲ್ಲ, ಆ ಒಂದು ಔಷಧಿಗಳ ಅವಶ್ಯಕತೆಯೂ ಬರೋದಿಲ್ಲ. ನೂರು ವರ್ಷ ಸದೃಢವಾಗಿ ಆರೋಗ್ಯವಾಗಿ ಬದುಕ್ಬೋದು. ಆ ಶಿಬಿರಕ್ಕೆ ಆಸಕ್ತಿ ಇದ್ದರೆ ತಾವು ಈ ಕೆಳಗೆ ಬರ್ತಕ್ಕಂಥ ನಂಬರಿಗೆ ಸಂಪರ್ಕ ಮಾಡಿ ತಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.